Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹಾಗೆ ನಾನಿವತ್ತು ಕೆಲವೊಂದು ದಿವಸದ ವೀಡಿಯೋಸ್ ಇತ್ತು, ಅದು ಕೆಲವೊಂದು ದಿವಸದ ವೀಡಿಯೋಸನ್ನು ನನಗೆ ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಆಗಲಿಲ್ಲ. ಅದು ಅಕ್ಕನ ಗೃಹ ಪ್ರವೇಶಕ್ಕಿಂತ ಮೊದಲಿನ ವೀಡಿಯೋಸ್. ಅದು ಶಾಪಿಂಗ್ ಹೋಗಲಿಕ್ಕಿತ್ತು. ಹಾಗೆ ಅದಾದ ನಂತರ ನನ್ನ ತಾಯಿ ಮನೆಗೆ ಹೋಗಿದ್ದೆ, ಅಲ್ಲಿ ಜಾತ್ರೆ ಇತ್ತು, ಅಲ್ಲಿನ ವೀಡಿಯೋಸ್ ಆಗಿರ್ಬೋದು, ಇವೆಲ್ಲ ಪೆಂಡಿಂಗ್ ಆಗಿತ್ತು, ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಎಲ್ಲ ವೀಡಿಯೋಸನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಈ ವಿಡಿಯೋ ಬಂದು ಬಿಸು ಹಬ್ಬದ ದಿವಸ. ಬಿಸು ಹಬ್ಬ ಅಂದರೆ ನಾವು ಸೆಲೆಬ್ರೇಟ್ ಮಾಡ್ತೀವಿ ಈ ಹಬ್ಬವನ್ನು. ಅಂದರೆ ಸಿಂಪಲ್ಲಾಗಿ, ಜಾಸ್ತಿ ಏನಲ್ಲ, ಏನಾದರೂ ಸಿಹಿ ತಿನಿಸು ಏನಾದರೂ ಮಾಡಿ ಬಾಳೆ ಎಲೆಯಲ್ಲಿ ಊಟ ಮಾಡುವಂಥದ್ದಷ್ಟೇ. ಇದು ನಮಗೆ ಹೊಸ ವರ್ಷ ಅಂತ ಹೇಳ್ತಾರೆ. ನಾವು ಜಾನ್ವರಿಲಿ ಏನು ನ್ಯೂ ಇಯರ್ ಅಂತ ಏನು ಸೆಲೆಬ್ರೇಟ್ ಮಾಡ್ತಾರಲ್ವ, ಅದನ್ನು ನಾವು ಹೊಸ ವರ್ಷ ಅಂತ ಕನ್ಸಿಡರ್ ಮಾಡೋದಿಲ್ಲ. ನಮ್ಮ ತುಳುವಿನಲ್ಲಿ ನಾವು ಬಿಸು ಹಬ್ಬದ ನಂತರ ಹೊಸ ವರ್ಷ ಅಂತೇಳಿ ಕನ್ಸಿಡರ್ ಮಾಡುವಂಥದ್ದು. ಹಾಗೆ ಆ ದಿವಸ ಮಾರ್ನಿಂಗ್ ತಿಂಡಿಯೂ ಆಗಿತ್ತು. ಹಾಗೆ ನೆಕ್ಸ್ಟ್ ನಮ್ಮ ಮ್ಯಾಂಗ್ಳೂರ್ ಕಡೆಯಲ್ಲೆಲ್ಲ ಮಾರ್ನಿಂಗ್ ತಿಂಡಿ ಆದ ನಂತರ ನೆಕ್ಸ್ಟ್ ಒಂದು 10 o'clock ಆಗೋಷ್ಟೊತ್ತಿಗೆ ಮತ್ತೆ ಸೆಕೆಂಡ್ ಟ್ರಿಪ್ ಅಂತ ಹೇಳ್ತೀವಿ, ಅದೇ ಇರುತ್ತೆ. ಅಂದರೆ ಸೆಕೆಂಡ್ ಟೈಮ್ ಏನಾದರೂ ತಿನ್ನುವ ಅಂತ ಕ್ರೇವಿಂಗ್ ಆಗುತ್ತಲ್ಲ, ಆವಾಗ ಏನಾದರೂ ಮಾಡಿ ತಿನ್ನುವಂಥದ್ದು. ಬೆಳಗ್ಗೆದಿದ್ದರೆ ಅದೇ ತಿಂತೀವಿ. ಬಟ್ ನನ್ನ ಮಗಳಿಗೆ ಬೆಳಗ್ಗೆ ತಿಂಡಿ ಬೇಡ ಅಂತ ಹೇಳಿದ ಕಾರಣ ಅವಳಿಗೆ ಸ್ವಲ್ಪ ಮ್ಯಾಗಿ ಮಾಡೋಣ ಅಂತ, ಹಾಗೆ ಅದಕ್ಕೆ ಸ್ವಲ್ಪ ಕರಿ ಲೀವ್ಸ್ ಎಲ್ಲ ಹಾಕಿ ಮಾಡಿದ್ದೆ. ತುಂಬ ಟೇಸ್ಟಿಯಾಗಿತ್ತು. ಹಾಗೆ ಅದರ ಜೊತೆಗೆ ನಾನು ಸ್ಟ್ರಾಬೆರಿ ಜ್ಯೂಸ್ ಮಾಡಿದ್ದೆ. ಅದರ ವೀಡಿಯೋಸನ್ನು ಆಲ್ರೆಡಿ ನನಗೆ ನಿಮ್ಮ ಜೊತೆ ಶೇರ್ ಮಾಡಿದೆ. ಏನೂ ಇಲ್ಲ, ಸಿಂಪಲ್ಲಾಗಿ ಎಲ್ಲರೂ ಮಾಡೋ ರೀತಿಯೇ ಸ್ಟ್ರಾಬೆರಿ ಹಾಗೆ ಸ್ವಲ್ಪ ಶುಗರ್ ಹಾಗೆ ಸ್ವಲ್ಪ ಹಾಲು ಹಾಕಿ ಮಾಡಿರುವಂಥದ್ದು. ಬಟ್ ತುಂಬ ಟೇಸ್ಟಿ ಆಗಿರುತ್ತೆ, ತುಂಬ ಥಿಕ್ನೆಸ್ ಇರುತ್ತೆ. ಅದು ಸ್ಟ್ರಾಬೆರಿ ಜ್ಯೂಸ್ ತುಂಬ ತಿಕ್ಕಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಔಟ್ಸೈಡಲ್ಲಿ ಕುಡಿಯೋದಾದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಒಂದು ಗ್ಲಾಸಿಗೆ 50, 70, 80 ಎಲ್ಲ ತೊಗೊಳ್ತಾರೆ. ಅದಕ್ಕಿಂತ ನಾವು ಮನೆಯಲ್ಲೇ ಸ್ಟ್ರಾಬೆರೀಸ್ ಏನಾದರೂ ತೊಗೊಂಡು ಬಂದಿದ್ದರೆ ಮನೆಯಲ್ಲೇ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಹೆಲ್ದಿ ಕೂಡ. ಹಾಗೆ ನಾವೇ ಮಾಡಿ ಕೊಡೋದಲ್ವ, ಏನೊಂಥರ ಖುಷಿ ಇರುತ್ತೆ ಅದರಲ್ಲಿ. ಎಸ್, ಇವಾಗ ಮ್ಯಾಗಿ ಕೂಡ ರೆಡಿ ಆಯಿತು. ಮಕ್ಕಳಿಗೆ ಅಷ್ಟೊಂದು ಒಳ್ಳೆಯದಲ್ಲ ಹೆಲ್ತಿಗೆ, ಜಾಸ್ತಿ ಕೊಡಲಿಕ್ಕೆ ಹೋಗಬೇಡಿ. ಅಪರೂಪಕ್ಕೆ ಯಾವತ್ತಾದರೂ ಹಠ ಮಾಡಿದರೆ ಕೊಡಿ. ಮಕ್ಕಳಿಗೆ ಕೂಡ ಟೇಸ್ಟ್ ಗೊತ್ತಿರಬೇಕಲ್ಲ, ಮ್ಯಾಗಿ ಅಂದರೆ ಹೇಗಿರುತ್ತೆ ಅಂತೆಲ್ಲ, ಅದಕ್ಕೋಸ್ಕರ ಜಾಸ್ತಿ ಕೊಡಲಿಕ್ಕೆ ಹೋಗಬೇಡಿ, ಹೆಲ್ತಿಗೆ ಅಷ್ಟೊಂದು ಒಳ್ಳೆಯದಲ್ಲ. ಎಸ್, ಹಾಗೆ ಮುಂಚಿನ ದಿವಸ ಒಂದು ನಮ್ಮ ನೇಬರಿದು ರಿಸೆಪ್ಷನ್ ಇತ್ತು, ಹಾಗೆ ಅಲ್ಲಿಗೂ ಕೂಡ ಹೋಗಿದ್ವಿ ಮುಂಚಿನ ದಿವಸ. ಹಾಗೆ ಆ ವಿಡಿಯೋ ಒಂದು ಸಣ್ಣದಾಗಿ ಅಲ್ಲಿ ವಿಡಿಯೋ ಮಾಡಿದ್ದೆ, ಅದನ್ನು ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ.
ಹಾಗೆ ಇದು ಬಂದು ಬಿಸು ಹಬ್ಬಕ್ಕೆ ನಮ್ಮ ಊರಿನ ದೇವಸ್ಥಾನದಲ್ಲಿ ಬಿಸು ಪರ್ವ ಅಂತೇಳಿ ಮಾಡ್ತಾರೆ, ಅದರದೊಂದು ಸಣ್ಣ ವಿಡಿಯೋ. ಹಾಗೆ ಇದು ಮಧ್ಯಾಹ್ನ ಊಟದ ವಿಡಿಯೋ. ನಾವು ಸ್ವಲ್ಪ ಬೇಗನೆ ಊಟ ಮಾಡಿದ್ವಿ, ಅಂದರೆ ನಮ್ಮ ಹಸ್ಬೆಂಡ್ ಬರುವಾಗ ಲೇಟ್ ಆಯಿತು, ಹಾಗಾಗಿ ಅವರು ಸ್ವಲ್ಪ ತಡವಾಗಿ ಊಟ ಮಾಡ್ತಾ ಇದ್ದಾರೆ. ಏನೂ ಇಲ್ಲ, ಸಿಂಪಲ್ಲಾಗಿ ವೆಜ್ ಊಟ. ಹಾಗೆ ನೆಕ್ಸ್ಟ್ ಇದು ನಮ್ಮ ಮನೆಯಲ್ಲಿ ಆಗಿರುವಂಥ ಕನಕಾಂಬರ ಹೂವು. ಕನಕಾಂಬರ ಹೂವು ಗೊತ್ತಿರ್ಬೋದು ನಿಮಗೆ. ಇದು ಸ್ವಲ್ಪ ಹೂವು ಆಗಿತ್ತು, ಹಾಗೆ ಅದರದ್ದು ಮಾಲೆ ಮಾಡ್ತಾಯಿದ್ದೀನಿ. ನನಗೆ ತುಂಬಾ ಇಷ್ಟ, ಸಣ್ಣದ್ರಿಂದಲೂ ಹೂವನ್ನು ಕಟ್ಟಿ ಅಭ್ಯಾಸ ನಮಗೆ. ಯಾಕಂದರೆ ನಮ್ಮ ಮನೇಲಿ ತುಂಬ ಆಗ್ತಾಯಿತ್ತು ಕನಕಾಂಬರ ಹೂವು. ನಮ್ಮ ಅಮ್ಮನಿಗೂ ತುಂಬ ಇಷ್ಟ ಗಿಡ ಬೆಳೆಸೋದಂದರೆ, ಹೂವಿನ ಗಿಡಗಳು. ಅದರಲ್ಲೂ ಕನಕಾಂಬರ ಹೂವಿನ ಗಿಡ ನಮ್ಮ ಮನೆಯಲ್ಲಿ, ಅಂದರೆ ನನ್ನ ತಾಯಿ ಮನೆಯಲ್ಲಿ ತುಂಬ ಇತ್ತು. ಹೂವನ್ನು ಕಟ್ಟಿ ಅಭ್ಯಾಸ. ಹಾಗೆ ಇಲ್ಲಿ ಸ್ವಲ್ಪ ಸ್ವಲ್ಪ ಸಿಗುವಂಥ ಹೂವನ್ನು ಕೆಲವೊಮ್ಮೆ ಟೈಮ್ ಇದ್ದರೆ ಕಟ್ತಾ ಇರ್ತೀನಿ. ಎಸ್, ಹಾಗೆ ನಾನು ಮಗಳಿಗೆ ಮೀಶೋದಿಂದ ಒಂದು ಇನ್ನರ್ಸ್ ಆರ್ಡರ್ ಮಾಡಿದ್ದೆ, ಅದು ಕೂಡ ಬಂತು ಇವಾಗ. ಹಾಗೆ ನನ್ನ ಮಗಳು ಅದನ್ನು ಓಪನ್ ಮಾಡ್ತಾ ಇದ್ದಾಳೆ. ಯಾರಿಗೂ ಕೂಡ ಓಪನ್ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ಅವಳೇ ಓಪನ್ ಮಾಡಬೇಕು ಅಂತೇಳಿ ಟ್ರೈ ಮಾಡ್ತಾ ಇದ್ದಾಳೆ. ಬಟ್ ಅದು ತುಂಬ ಕಷ್ಟ ಇದೆ, ಓಪನ್ ಆಗಲ್ಲ ಅಷ್ಟು ಈಸಿಯಾಗಿ. ಬೇರೆ ಯಾರಿಗೂ ಕೊಡ್ತಾ ಇಲ್ಲ, ಟ್ರೈ ಮಾಡ್ತಾ ಇದ್ದಾಳೆ. ಹಬ್ಬ ಅಂತಿಂತೂ ಓಪನ್ ಆಯಿತು ಇವಾಗ. ಅವಳಿಗೆ ತುಂಬ ಇಷ್ಟ, ಅವಳಿಗೆ ಏನೇ ಐಟಮ್ಸ್ ಅವಳದು ಬಟ್ಟೆ ಆಗಿರ್ಬೋದು ಏನು ತರಿಸಿದ್ರು ಅವಳಿಗೆ ಅದನ್ನು ನೋಡೋದು, ಅದು ಚೆನ್ನಾಗಿದೆ, ಕಲರ್ ಚೆನ್ನಾಗಿದೆ, ಅದು ಇದೊಂದೆಲ್ಲ ಅದರ ಬಗ್ಗೆ ಹೇಳೋದೆಲ್ಲ ತುಂಬ ಇಷ್ಟ ಅವಳಿಗೆ. ಹಾಗೆ ಅವಳು ಎಂಜಾಯ್ ಮಾಡಲಿ ಅಂತ ಹಾಗೆ ಬಿಟ್ಬಿಟ್ಟಿದ್ದೀನಿ.
ಎಸ್, ಹಾಗೆ ಇವಾಗ ಸಂಜೆ ನಮಗೆ ಸ್ವಲ್ಪ ಶಾಪಿಂಗ್ ಹೋಗಲಿಕ್ಕಿತ್ತು. ಹಾಗೆ ಇವಾಗ ಬಂದ್ವಿ. ನಮಗೊಂದು ಸಣ್ಣದಾಗಿ ಐಟಮ್ ಬೇಕಿತ್ತು. ತುಂಬ ಕಲೆಕ್ಷನ್ಸ್ ಇತ್ತು ಇಲ್ಲಿ. ಹಾಗೆ ತುಂಬ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು. ಹಾಗೆ ರೇಟ್ ಕೂಡ ತುಂಬಾ ಚೆನ್ನಾಗಿತ್ತು. ಎಲ್ಲ ನೋಡಲಿಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಡೈನಿಂಗ್ ಟೇಬಲ್ಸ್ ಆಗಿರ್ಬೋದು, ಕಾಟ್, ಬೆಡ್, ಡ್ರೆಸ್ಸಿಂಗ್ ಟೇಬಲ್ಸ್ ಎಲ್ಲ ಇತ್ತು. ಬಟ್ ತುಂಬ ಚೆನ್ನಾಗಿತ್ತು ಎಲ್ಲನೂ. ಹಾಗೆ ನಮಗೆ ಬೇಕಾಗಿರುವಂಥ ಐಟಮನ್ನು ಸೆಲೆಕ್ಟ್ ಮಾಡಿ ಪರ್ಚೇಸ್ ಮಾಡಿ ಹಾಗೆ ಏನಾದರೂ ತಿಂಡಿ ತಿನ್ಕೊಂಡು ಬರೋಣ ಅಂತೇಳಿ ಇವಾಗ ಹೊರಟ್ವಿ. ಎಸ್, ಹಾಗೆ ಲೈಟಾಗಿ ಫುಡ್ ತಗೊಂಡು ಇವಾಗ ಮನೆಗೆ ಹೊರಡ್ತೀವಿ ನಾವು. ಹಾಗೆ ಇದು ಬಂದು next day video. Next day ನಾವು ನಮ್ಮ ತಾಯಿ ಮನೆಗೆ ಹೋಗಿದ್ವಿ. ಇದು ನೋಡಿ, ಇದೆ ನಮ್ಮ ಬಬ್ಬು ಸ್ವಾಮಿಯವರದ್ದು ದೇವಸ್ಥಾನ. ಇಲ್ಲಿಂದ ಭಂಡಾರ ಹೋಗಿ ನಮ್ಮ ಅಜ್ಜಿ ಮನೆ ಹತ್ರ ಕೋಲ ನಡೆಯುವಂಥದ್ದು. ಹಾಗಾಗಿ ನಾವು ತಾಯಿ ಮನೆಗೆ ಹೋಗಿದ್ವಿ. ಅಂದರೆ ತಾಯಿ ಮನೆ ಅಂದರೆ ಇವಾಗ ತಾಯಿ ಇಲ್ಲ, ಹಾಗೆ ಅತ್ತೆ ಮನೆಗೆ ಹೋಗಿದ್ವಿ. ಹಾಗೆ ನಾವು ಅತ್ತೆ, ಹಾಗೆ ಅತ್ತೆ ಮಗಳು, ಹಾಗೆ ಅಕ್ಕ ಕೂಡ ಬಂದಿದ್ಲು. ಹಾಗೆ ಅಕ್ಕ, ಅಕ್ಕನ ಮಗಳು ಇವಾಗ ನಾವು ಕೋಲ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಇದೆಲ್ಲ ನೋಡಿ ನಾವು ಬಿಫೋರ್ ಮ್ಯಾರೇಜ್ ಇಲ್ಲೇ ಹೋಗ್ತಾ ಇದ್ದಂಥ ದಾರಿ ಇದೆಲ್ಲ. ಹಾಗೆ ಇವಾಗ ಮುಂದಕ್ಕೆ ಹೋದರೆ ನಮ್ಮ ಅಜ್ಜಿ ಮನೆ ಕೂಡ ಸಿಗುತ್ತೆ. ಅಂದರೆ ನಾನು ಹುಟ್ಟಿದಂಥ ಮನೆ, ಹುಟ್ಟಿ ಒಂದು ಸ್ವಲ್ಪ ವರ್ಷ ಅಲ್ಲೇ ಇದ್ವಿ, ಆನಂತರ ಬೇರೆ ಮನೆ ಮಾಡಿರುವಂಥದ್ದು ನಾವು. ಹಾಗೆಯೇ ತುಂಬ ಖುಷಿ ಆಗ್ತಾ ಉಂಟು. ಇವಾಗ ಒಂದು 2 ಇಯರ್ಸ್ ಆಯಿತು ಇವಾಗ ಕೋಲ ನಡೆಯದೆ. 2 ಇಯರ್ಸ್ ಗ್ಯಾಪ್ ಆದ ನಂತರ ಮತ್ತೆ ಈ ವರ್ಷ ನಡೀತಾ ಇರುವಂಥದ್ದು. ಹಾಗೆ ಇವಾಗ ನಾವು ಹೋಗ್ತಾ ಇದ್ದೇವೆ. ಮೊದಲೆಲ್ಲ ಹೀಗೆ ಅಲ್ವಾ, ಎಲ್ಲ ಒಟ್ಟಾಗಿ ನಡ್ಕೊಂಡು ಜಾತ್ರೆಗೆಲ್ಲ ಹೋಗೋದು, ಮಾತಾಡಿಕೊಂಡು ಸ್ಟೋರೀಸ್ ಎಲ್ಲ ಹೇಳಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಆ ಎಲ್ಲ ಮೆಮೊರೀಸ್ ಮತ್ತೆ ಇವಾಗ ರೀಕಾಲ್ ಆಗ್ತಾ ಉಂಟು. ಇವಾಗ ಆ ಥರ ಏನೂ ಇಲ್ಲ, ಎಲ್ಲ ವೆಹಿಕಲ್ ಇದ್ದರೆ, ಗಾಡಿ ಇದ್ದರೆ ಎಲ್ಲ ಗಾಡಿಯಲ್ಲೇ ಹೋಗಿ ಬರುವಂಥದ್ದು, ನಡ್ಕೊಂಡೆಲ್ಲ ಹೋಗೋ ಸೀನೇ ಇಲ್ಲ ಇವಾಗ. ಹಾಗೆ ಇದೆ ನೋಡಿ ನಮ್ಮ ಅಜ್ಜಿ ಮನೆ. ಇಲ್ಲಿ ಚಿಕ್ಕಪ್ಪ ಇದ್ದಾರೆ, ಇವಾಗ ಅವರು ಕೋಲ ನೋಡಲಿಕ್ಕೆ ಹೋಗಿದ್ದಾರೆ ಮೋಸ್ಟ್ಲಿ. ಹಾಗೆ ಡೋರ್ ಲಾಕ್ ಆಗಿದೆ. ಹಾಗೆ ನಾವು ಕೂಡ ಇವಾಗ ರೀಚ್ ಆದ್ವಿ. ಈ ದಾರಿಯಿಂದಲೇ ನಾವು ಸ್ಕೂಲಿಗೆಲ್ಲ ಹೋಗ್ತಾ ಇದ್ದಂತು. ಏನು ಚೇಂಜಸ್ ಇಲ್ಲ, ಹಾಗೆಯೇ ಇದೆ ದಾರಿಯೆಲ್ಲ.
ಎಸ್, ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಕ್ಕೆ ಬಬ್ಬುಸ್ವಾಮಿಯವರ ಕೋಲದ ಸಣ್ಣ ವೀಡಿಯೋಸನ್ನು ಶೇರ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸನ್ನು ನೋಡ್ತಾ ಇದ್ದೀರೋ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.